ಒಂದು 8, 8:30ಗೆಲ್ಲ ಬಂದ್ಬಿಡ್ರಪ್ಪ. ನಮ್ಮ ದರ್ಶನನ್ನು ಬಿಡ್ಸೋಕ್ಕೆ ನಮ್ಮದು ಒಂದು ಸಣ್ಣ ಪ್ರಯತ್ನ, ನಿಮ್ಮದು ಒಂದು ಸಣ್ಣ ಪ್ರಯತ್ನ. ಯಾರು ಏನೇ ಅನ್ಕೊಳ್ಳಿ, ನಮ್ಮ ಪ್ರಯತ್ನನ ಮಾಡೋಣ. ಮೇಲೊಬ್ಬ ಇದ್ದಾನೆ ಶಕ್ತಿ, ಕರ್ಕೊಂಬರೋದು ಅವನು ಬಿಟ್ಟಿದ್ದು, ದರ್ಶನ್ನ ಹೊರಗಡೆ ಕರ್ಕೊಂಬರೋದು ಅವನಿಗೆ ಬಿಟ್ಟಿದ್ದು. ಬಟ್ ಒಂದು ಪ್ರಾಮಾಣಿಕ ಪ್ರಯತ್ನ ಇರಲಿ, ಒಂದು ಕೂಗಿರಲಿ. ನಾವೇನು ಹೈಫೈ ದೊಡ್ಡ ಶಾಮಿಯಾನ 2 ಲಕ್ಷ 3 ಲಕ್ಷ ಖರ್ಚು ಮಾಡಿ ಶಾಮಿಯಾನ ಹಾಕಿ, ಬಾಟ್ಲು ತಗೊಂಬಂದು, ಹಾರ ತಗೊಂಬಂದು, ಶಾಲು ತಗೊಂಬಂದು, ಮೈಕ್ ಹಾಕಿ ಕಾಸು ಕೊಟ್ಟು ಜನಗಳು ಕರ್ಕೊಂಬರಲ್ಲ. ಇವತ್ತು ಬರೋ ಪ್ರತಿಯೊಬ್ಬನೂ ಕೂಡ ವಾಲಂಟ್ರಿಯಾಗಿ ಬರ್ತಾ ಇರೋದು ಜ್ಞಾಪಕ ಇರಲಿ. 10 ಜನ ಬರಲಿ, 10 ಜನ ಬರಲಿ, ಬಟ್ ಆದರೆ ಆ ಸಿದ್ಧಾಂತಿಕವಾಗಿ ದರ್ಶನ ಇಷ್ಟಪಡ ಬಂದಿರೋರು, ನನ್ನ ಕರೆಗೆ ಗೌರವ ಕೊಟ್ಟು ಬರೋರು. ಹಾಗಾಗಿ ನೀವು 10 ಜನ ಬರಲಿ, 10 ಜನ ಒಂದು ಕೂಗು ಹಾಕೋಣ. ಅದು ವಿಧಾನಸೌಧಕ್ಕೂ ಕೇಳಿಸುತ್ತೆ, ಕೇಳಿಸ್ಬೇಕಾದ್ರೆ ಎಲ್ಲರಿಗೂ ಕೇಳಿಸುತ್ತೆ. ದರ್ಶನ್ ರಿಲೀಸ್ ಆಗ್ತಾನೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ವಿಜಯಲಕ್ಷ್ಮಿ ಪ್ರಾಮಾಣಿಕ ಪ್ರಯತ್ನ ಇದೆ. ಆ ಹೆಣ್ಮಗಳು ಪಡ್ತಾರ ಪಾಡು ಅಷ್ಟಿಷ್ಟಲ್ಲ, ನಮಗೆ ಗೊತ್ತಿದೆ. ಆಮೇಲೆ ನನಗೆ ದರ್ಶನ ಬಿಡಿಸಿ ಯಾವ ಹೆಸರು ಆಗಬೇಕಾಗಿಲ್ಲ. ಆಮೇಲೆ I have grown beyond anybody's imagination. ನನ್ನ ಗ್ರೋತು ಯಾವೊಬ್ಬ ಹೀರೋನ ಇಟ್ಕೊಂಡು ಬೆಳಿಬೇಕಾಗಿಲ್ಲ. ನಾನು ಅದಕ್ಕೆಲ್ಲ ಮೀರಿ ಬೆಳೆದಿದ್ದೀನಿ ನನ್ನದೇ ಆದಂಥ ಸಿದ್ಧಾಂತದಲ್ಲಿ. But yes, as an actor I have great I think regards to Darshan. ಅವ್ನಿಗೆ ಅನ್ಯಾಯ ಆದರೆ ಸಮಾಜಕ್ಕೆ ಅನ್ಯಾಯ ಆದಂಗೆ, ಸಮಾಜಕ್ಕೆ ಅನ್ಯಾಯ ಆದರೆ ನನಗೆ ಅನ್ಯಾಯ ಆದಂಗೆ. ಹಾಗಾಗಿ ಈ ಒಂದು ಕರೆ ದಯಮಾಡಿ ಆನ್ ಟೈಮ್ಗೆಲ್ಲ ಬಂದ್ಬಿಡಿ ದಯವಿಟ್ಟು.